16 ಕೂಟದ ಒಡೆಯ ಶ್ರೀ ದಳವಾಯಿ ಬೀರೇಶ್ವರ ಸ್ವಾಮಿಯ ಪುಣ್ಯಕ್ಷೇತ್ರ. ಸಕ್ಕರೆ ನಾಡು ಮಂಡ್ಯದಿಂದ ಸರಿಸುಮಾರು 18 ಕಿಲೋಮೀಟರ್ ದೂರದಲ್ಲಿ ಚೋಕನಹಳ್ಳಿ ಶ್ರೀ ದಳವಾಯಿ ಬೀರೇಶ್ವರ ಸ್ವಾಮಿಯ ದೇವಾಲಯವಿದೆ. ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯಿಂದ ಹೊಳಲು ಸರ್ಕಲ್ ಮಾರ್ಗವಾಗಿ ಮೇಲ್ಕೋಟೆ ರಸ್ತೆಯಲ್ಲಿ ಸಾಗಿ ಮುಂದೆ ಶಿವಳ್ಳಿ ಎಂಬ ಗ್ರಾಮದ ಬಲಗಡೆಯಿಂದ ಮುಂದೆ ಸಾಗಿದರೆ ನಿಸರ್ಗದ ಮಡಿಲಿನಲ್ಲಿ ಸಿಗುವುದೇ ಈ ಚೋಕನಹಳ್ಳಿ ಶ್ರೀ ದಳವಾಯಿ ಬೀರೇಶ್ವರ ಸ್ವಾಮಿಯ ಪುಣ್ಯಸ್ಥಳ ದೇವಾಲಯ. ಈ ದೇವಾಲಯದ ಸನ್ನಿಧಿಯಲ್ಲಿ ಶ್ರೀ ದಳವಾಯಿ ಬೀರೇಶ್ವರನ ದೇಗುಲಕ್ಕೆ ಕಳಸ ಪ್ರತಿಷ್ಠಾಪನೆಯಾಗುತ್ತಿದೆ. ಬಹಳ ವಿಜೃಂಭಣೆಯಿಂದ, ಬಹಳ ವೈಭವದಿಂದ ನೆರವೇರುತ್ತಿದೆ. ಅಲ್ಲದೆ ಶ್ರೀ ಕಳಸಕ್ಕೆ ಅಭಿಷೇಕಗಳು ನಡೆದು ಬಹಳ ಭಕ್ತಿ ಪರವಶತೆಯಿಂದ ಈ ಕಾರ್ಯ ನಡೆಯುತ್ತಿದೆ. ಇದನ್ನು ನೋಡುವ ನಮ್ಮ ಕಣ್ಣುಗಳೇ ಧನ್ಯ. ಇದಾದ ನಂತರ ಶ್ರೀ ಬೀರೇಶ್ವರ ಸ್ವಾಮಿಗೆ ಅಭಿಷೇಕಗಳು, ಕ್ಷೀರಾಭಿಷೇಕ, ಹಲಸು ಬಾಳೆಹಣ್ಣಿನ ಅಭಿಷೇಕ, ಚಂದನದ ಅಭಿಷೇಕ. ಅಭಿಷೇಕಗಳೆಲ್ಲ ಮುಗಿದ ತಕ್ಷಣ ಅಂದ ಚಂದದ ಸುಂದರ ಹೂವಿನ ಅಲಂಕಾರ. ನಂತರ ಶ್ರೀ ಸ್ವಾಮಿಗೆ ಭಕ್ತಿಯಿಂದ ಮಹಾಮಂಗಳಾರತಿಯ ಸೇವೆ ನಡೆಯುತ್ತಿದೆ ನೋಡಿ. ಮೊದಲನೆಯದಾಗಿ ಚಿಕ್ಕಮರಳಿ ಶ್ರೀ ಚೆನ್ನಿಗರಾಯ ಬೀರೇಶ್ವರ ಸ್ವಾಮಿಗೆ ಅರ್ಚಕರು ವಿಭೂತಿ ಭಂಡಾರದ ಮುಡಿಪನ್ನು ಕಟ್ಟುತ್ತಾರೆ. ನಂತರ ಎಲ್ಲ 16 ಕೂಟದ ದೇವರುಗಳ ವಿಭೂತಿ ಭಂಡಾರದ ಮುಡಿಪು ಕಟ್ಟುತ್ತಾರೆ. ಇದನ್ನು ನೋಡಲು ಎರಡು ಕಣ್ಣುಗಳು ಸಾಲವು. ಅದಲ್ಲದೆ ದೇವಸ್ಥಾನಕ್ಕೆ ಸಂಬಂಧಿಸಿದ ಕೋಲುಕಾರರಿಂದ ಅಗ್ನಿಯ ದೀವಟಿಗೆಯನ್ನು ಹಿಡಿದು ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕಿ ಶ್ರೀ ಸ್ವಾಮಿಗೆ ಸಲಾಂ ಸಲ್ಲಿಸುತ್ತಾರೆ. ಇದಾದ ಮೇಲೆ ಚೋಕನಹಳ್ಳಿಯ ಕೋಲುಕಾರರೊಬ್ಬರು ಕೈಯಲ್ಲಿ ಜಾಗಟೆ ಹಿಡಿದು ಭಕ್ತಿಯಿಂದ ಶ್ರೀ ದಳವಾಯಿ ಬೀರೇಶ್ವರನನ್ನು ಸ್ಮರಿಸುತ್ತಾರೆ. ದೇವಸ್ಥಾನದ ಮುಂಭಾಗದಲ್ಲಿರುವ ಗರುಡಗಂಬದ ಪೀಠದ ಮೇಲೆ ನಿಂತು ದೇವರ ಹಬ್ಬವನ್ನು ಸಾರುತ್ತಾರೆ. ಯಾವ ರೀತಿ ಸಾರುತ್ತಾರೆ ಎಂದರೆ, ಇವತ್ತಿಂದ 15 ದಿನಕ್ಕೆ ಸರಿಯಾಗಿ ಶ್ರೀ ಸ್ವಾಮಿಯ ಹಬ್ಬ ನಡೆಯುತ್ತದೆ. ಇದನ್ನು ಯಾರಾದರೂ ಅಡ್ಡಿದರೆ ಅಥವಾ ತೊಂದರೆ ಕೊಟ್ಟರೆ ಒಂದು ಸೇರು ಅವರೇ ಕಾಳಲ್ಲಿ ಒಂದು ಕಾಳು ಕಮ್ಮಿಯಾದ್ರೂ 9 ಮನೆ ಹಾಳು ಮಾಡಿಬಿಡ್ತಾನೆ ಈ ದಳವಾಯಿ ಶ್ರೀ ಬೀರೇಶ್ವರ ಸ್ವಾಮಿ. ಆದ್ದರಿಂದ ಎಲ್ಲರೂ ಸಹ ಬಹಳ ಭಕ್ತಿಯಿಂದ ಹಬ್ಬ ಮುಗಿಸೋವರೆಗೂ ಮೆಣಸಿನಕಾಯಿ ಘಾಟು, ಅಂಟು ಮುಂಟು ಯಾವುದೇ ತೊಂದರೆ ಆಗಬಾರದು. ಈ ದಳವಾಯಿ ಒಕ್ಕಲ್ನವರು ಎಲ್ಲೇ ಇದ್ರು ಈ ನೀತಿ ನಿಯಮವನ್ನ ತಪ್ಪದೇ ಪಾಲಿಸಬೇಕು ಎಂದು ಜಾಗಟೆ ಬಡಿದು ಸಾರುತ್ತಾರೆ.
15 ದಿನಗಳ ನಂತರ ಶ್ರೀ ದಳವಾಯಿ ಬೀರೇಶ್ವರ ಸ್ವಾಮಿಯ ಹಬ್ಬ ಪ್ರಾರಂಭವಾಗುತ್ತದೆ. ಎಲ್ಲಿ ನೋಡಿದರಲ್ಲಿ ಜನಗಳ ಶಬ್ದ, ಜನಜಂಗುಳಿ ತುಂಬಿ ತುಳುಕುತ್ತಿರುತ್ತದೆ. ಹಬ್ಬದ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತವೆ. ಈ ಹಬ್ಬವು 3 ದಿನಗಳವರೆಗೆ ನಡೆಯುತ್ತದೆ. ಈ ಹಬ್ಬಕ್ಕೆ ಭಕ್ತಾದಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಸ್ವಾಮಿಗೆ ತಮ್ಮ ಸಕಲ ಇಷ್ಟಗಳನ್ನು ಸಲ್ಲಿಸಿ ಪುನೀತರಾಗುತ್ತಾರೆ. ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಹಬ್ಬದ ಮೊದಲನೇ ದಿನ ಬೆಳಗ್ಗೆ 6 ಗಂಟೆಯಿಂದ ಹೋಮ, ಅಂಕುರಾರ್ಪಣೆ, ಕುಂಭಾಭಿಷೇಕ, ಕಳಶ ಪೂಜೆ, ಕಿರೀಟ ಧಾರಣೆ, ಮಹಾಮಂಗಳಾರತಿ ಇನ್ನೂ ಮುಂತಾದ ದೇವತಾ ಕಾರ್ಯಗಳನ್ನು ನೆರವೇರಿಸಲಾಗುವುದು. ದೊಡ್ಡ ಗರುಡನಹಳ್ಳಿ ಗ್ರಾಮಕ್ಕೆ ಶ್ರೀ ದಳವಾಯಿ ಬೀರೇಶ್ವರ ಸ್ವಾಮಿ ದೇವರು ಹೋಗಿ ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ಬಂಡಿಯನ್ನು ಬರಮಾಡಿಕೊಳ್ಳುವುದು. ರಾತ್ರಿ 8:30 ಗಂಟೆಗೆ ಸರಿಯಾಗಿ ತೋಪು ನುಗ್ಗುವುದು. ಅಂದರೆ ಹೊರಗಡೆ ಗಡಿಗಳಿಂದ ಬಂದ ಎಲ್ಲ ದೇವರುಗಳು ಕೊಳಲು ಚಕ್ರಾದಿ, ಗೂರು ಮಕ್ಕಳು, ಈರು ಮಕ್ಕಳು, ಬಸವಗಳು ಮತ್ತು ಹನಗನಹಳ್ಳಿ ಗ್ರಾಮದ ವತಿಯಿಂದ ಹಾಲರಿವೆಯನ್ನು ನಿಯಮಾನುಸಾರವಾಗಿ ಒಂದೊಂದಾಗಿ ಮಂಗಳವಾದ್ಯ, ತಮಟೆ, ಇಂಗಳ ಸಮೇತ ಪಚ್ಚೆ ಹಿಡಿದುಕೊಂಡು ಹೋಗಿ ರಾಜಮರ್ಯಾದೆಯಿಂದ ದೇವಸ್ಥಾನದ ಒಳಗೆ ಕರೆತರುತ್ತಾರೆ. ಮೊದಲು ಚಿಕ್ಕಮರಳಿ ಶ್ರೀ ಚೆನ್ನಿಗರಾಯ ಶ್ರೀ ಬೀರೇಶ್ವರ ಸ್ವಾಮಿ 16 ಕೂಟದ ದೊರೆ ಈ ಸ್ವಾಮಿಯನ್ನು ಶ್ರೀ ದಳವಾಯಿ ಬೀರೇಶ್ವರ ಸ್ವಾಮಿಯು ಇಂಗಳ ಕೊಟ್ಟು ದೇವಸ್ಥಾನದ ಒಳಗಡೆ ಬರಮಾಡಿಕೊಳ್ಳುತ್ತಾನೆ. ನಂತರ ಇನ್ನೂ 16 ಕೂಟ ದೇವರುಗಳನ್ನು ಒಳಗಡೆ ಬರಮಾಡಿಕೊಳ್ಳುತ್ತಾನೆ. ಅವುಗಳೆಂದರೆ ಬಲಭಾಗದಲ್ಲಿ ಬರುವ ದೇವರುಗಳು ಹೀಗಿವೆ: ಹೊಳಲು ಶ್ರೀ ದೊಡ್ಡಯ್ಯ ಬೀರೇಶ್ವರ ಸ್ವಾಮಿ, ಚೇರನಹಳ್ಳಿ ಶ್ರೀ ಹಾಲುಕಂಬಿ ಮಲೆಬೀರೇಶ್ವರ ಸ್ವಾಮಿ, ಹೆಚ್ಚುಮಲ್ಲಿಗೆರೆ ಶ್ರೀ ಹುಚ್ಚೂರಾಯ ಬೀರೇಶ್ವರ ಸ್ವಾಮಿ, ವದೇ ಸಮುದ್ರ ಶ್ರೀ ಚಿಕ್ಕಯ್ಯ ಬೀರೇಶ್ವರ ಸ್ವಾಮಿ, ಮಾಡಲ ಶ್ರೀ ಹುಚ್ಚೂರಾಯ ಬೀರೇಶ್ವರ ಸ್ವಾಮಿ, ಮಾಚಹಳ್ಳಿ ಶ್ರೀ ಗೂಳೂರಪ್ಪ ಬೀರೇಶ್ವರ ಸ್ವಾಮಿ, ಆಲಗೂಡು ಶ್ರೀ ದೊಳ್ಳಯ್ಯ ಬೀರೇಶ್ವರ ಸ್ವಾಮಿ, ಎತ್ತಗದಹಳ್ಳಿ ಶ್ರೀ ಬೋರೇದೇವರು. ಎಡಭಾಗದಲ್ಲಿ ಬರುವ ದೇವರುಗಳು ಎಂದರೆ ನರಹಳ್ಳಿ ಶ್ರೀ ಚೆನ್ನಯ್ಯ ಬೀರೇಶ್ವರ ಸ್ವಾಮಿ, ಚೋಕನಹಳ್ಳಿ ಶ್ರೀ ದಳವಾಯಿ ಬೀರೇಶ್ವರ ಸ್ವಾಮಿ, ಶಂಭುವನಹಳ್ಳಿ ಶ್ರೀ ಮರಡಿಲಿಂಗ ಬೀರೇಶ್ವರ ಸ್ವಾಮಿ, ಜವನಹಳ್ಳಿ ಶ್ರೀ ಹುಚ್ಚೂರಾಯ ಬೀರೇಶ್ವರ ಸ್ವಾಮಿ, ಹುಲ್ಕೆರೆ ಶ್ರೀ ಮರಡಿಲಿಂಗ ಬೀರೇಶ್ವರ ಸ್ವಾಮಿ, ಬೇವುಕಲ್ಲು ಕೊಪ್ಪಲು ಶ್ರೀ ಹುಚ್ಚೂರಾಯ ಬೀರೇಶ್ವರ ಸ್ವಾಮಿ, ಮದೂರು ಎಂ ಕೊಪ್ಪಲು ಶ್ರೀ ಬೀರಲಿಂಗ ಶ್ರೀ ಬೀರೇಶ್ವರ ಸ್ವಾಮಿ, ಮಾವಿನಕೆರೆ ಶ್ರೀ ಹುಚ್ಚೂರಾಯ ಬೀರೇಶ್ವರ ಸ್ವಾಮಿ. ಈ 16 ಕೂಟ ದೇವರುಗಳನ್ನು ಒಳಗೆ ಬರಮಾಡಿಕೊಳ್ಳುತ್ತಾನೆ. ನಂತರ ಚೋಕನಹಳ್ಳಿ ಶ್ರೀ ದಳವಾಯಿ ಬೀರೇಶ್ವರನಿಗೆ ವಿಧ ವಿಧವಾದ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಜೊತೆಗೆ ಬಸವಣ್ಣನಿಗೆ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಬಸವಣ್ಣನು ಬಹಳ ಸಿಂಗಾರಗೊಂಡು ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಾನೆ. ಶ್ರೀ ಸ್ವಾಮಿಯ ಸನ್ನಿಧಿಯಲ್ಲಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಮಾಡುತ್ತಾರೆ. ಶ್ರೀ ಸ್ವಾಮಿಯ ಸನ್ನಿಧಿಯಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಶ್ರೀ ದಳವಾಯಿ ಬೀರೇಶ್ವರ ಸ್ವಾಮಿಯ ತಂಗಿಯಾದ ಶ್ರೀ ಪಟ್ಟಲದಮ್ಮನ ದೇವಾಲಯವಿದೆ. ಇದೂ ಸಹ ಭಕ್ತರ ಕಷ್ಟ ಕಳೆಯುವ ದೇವಾಲಯವಾಗಿದೆ. 16 ಕೂಟದ ದೇವರುಗಳನ್ನು ಒಂದು ಕಡೆ ಸಾಲಾಗಿ ಕೂರಿಸಿ ವಿಧ ವಿಧವಾದ ಹೂವುಗಳಿಂದ, ಹೊಂಬಾಳೆಗಳಿಂದ ಬಹಳ ವಿಜೃಂಭಣೆಯಿಂದ ಬಹಳ ಸುಂದರವಾಗಿ ಅಲಂಕರಿಸುತ್ತಾರೆ. ಈ ಎಲ್ಲಾ ದೇವರುಗಳು ಮೆರವಣಿಗೆಗೆ ಸಜ್ಜಾಗಿ ಹೊರಡುತ್ತವೆ. ಜೊತೆಯಲ್ಲಿ ಚೋಕನಹಳ್ಳಿ ಬಸವಣ್ಣನೂ ಇರುತ್ತಾನೆ. ಮಂಗಳವಾದ್ಯ, ತಮಟೆ, ನಗಾರಿ ಇನ್ನೂ ಮುಂತಾದ ವಾದ್ಯಗಳ ಮೇಳದ ಜೊತೆಗೆ 16 ಕೂಟದ ದೇವರುಗಳೆಲ್ಲ ಜನಸಾಗರದ ನಡುವೆ ಕುಣಿ ಕುಣಿಯುತ್ತಾ ಬರುತ್ತವೆ. ಸಿಂಗಾರಗೊಂಡ ಬಸವಣ್ಣನು ಬಹಳ ಸಂಭ್ರಮದಿಂದ ಹೆಜ್ಜೆ ಹಾಕುತ್ತಾ ಬರುತ್ತಾನೆ. ಜೊತೆಯಲ್ಲಿ ನಂದಿ ಕಂಬವು ತನ್ನ ಗೆಜ್ಜೆಯ ನಾದದೊಂದಿಗೆ ಕುಣಿದು ಬರುತ್ತದೆ. ಮೆರವಣಿಗೆಯ ಹಿಂದೆ ಸಾವಿರಾರು ಜನ ಮುತ್ತೈದೆಯರು ಸಿಂಗಾರಗೊಂಡು ಹೂವಿನ ಹಣ್ಣಿನ ತಟ್ಟೆಯನ್ನು ಹಿಡಿದು ಆರತಿ ಹಿಡಿದು ಸಾಗಿ ಬರುತ್ತಾರೆ. ಇದನ್ನು ನೋಡಲು ಎರಡು ಕಣ್ಣೂ ಸಾಲವು, ಮಂಗಳವಾದ್ಯವನ್ನು ಕೇಳಲು ಎರಡು ಕಿವಿಗಳೂ ಸಾಲವು. ಈ ಆನಂದದ ಮೆರವಣಿಗೆಯಲ್ಲಿ ಬರುವ 16 ಕೂಟ ದೇವರನ್ನು ನೋಡಲು ಕಣ್ಣಿಗೆ ಆನಂದ, ಮಹದಾನಂದ. ಶ್ರೀಸ್ವಾಮಿಗೆ ಸಂಬಂಧಪಟ್ಟ ಕುಳ ಹೆಡಿಗೆ ಹೊತ್ತು ಬರುವರು. ಆ ಹೆಡಿಗೆಯ ಒಳಗಡೆ ದೇವರಿಗೆ ಕಜ್ಜಾಯ, ಬಾಳೆಹಣ್ಣು, ತುಪ್ಪ, ಮೊಸರು ಇರುತ್ತದೆ. ಹೆಡಿಗೆಯನ್ನು ಹೊತ್ತುಕೊಂಡು ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕುವರು. ಜೊತೆಯಲ್ಲಿ ತಮಟೆ ನಗಾರಿ ಶಬ್ದಗಳಲ್ಲಿ ಹೆಡಿಗೆ ಬಂಡಿಯನ್ನು ರಾಜಮರ್ಯಾದೆಯಿಂದ ಕರೆತರುವರು. ಇವರಿಗೂ ಸಹ ವೀಳ್ಯ ಕೊಟ್ಟು ಒಳಗಡೆ ಕರೆದುಕೊಳ್ಳುವರು. ನಂತರ ಆ ಹೆಡಿಗೆಯನ್ನು ಶ್ರೀ ಸ್ವಾಮಿಗೆ, ಬೀರೇಶ್ವರ ದೇವರಿಗೆ ಸಮರ್ಪಿಸುವರು. ಬಸವಣ್ಣನು ಬಹಳ ಸುಂದರವಾಗಿ ಅಲಂಕಾರಗೊಂಡು ಬರುವನು. ಬಸವಣ್ಣನ ಕೊಂಬುಗಳಲ್ಲಿ ಹಣವನ್ನು ಕಟ್ಟಿ ತಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಿಕೊಳ್ಳುವರು. ಬಸವಣ್ಣನ ಪಾದದಡಿಯಲ್ಲಿ ಮಲಗುವರು. ಬಸವಣ್ಣನು ಅವರನ್ನು ದಾಟಿಕೊಂಡು ಮುಂದೆ ಬರುವನು. ಭಕ್ತರ ಕಷ್ಟಗಳು ದೂರವಾಗುವುವು. ದೀವಟಿಗೆಯನ್ನು ಅರ್ಚಕರು ಕೈಯಲ್ಲಿ ಹಿಡಿದು ದೇವರನ್ನು ಪೂಜಿಸುವರು. ನಂತರ ಮುತ್ತೈದೆಯರು ಹೂವು, ಹಣ್ಣು, ಕಾಯಿಯ ತಟ್ಟೆಯನ್ನು ಹಿಡಿದು ಸಾಲು ಸಾಲಾಗಿ ಸಹಸ್ರಾರು ಸಂಖ್ಯೆಯಲ್ಲಿ 16 ಕೂಟದ ದೇವರುಗಳ ಜೊತೆಯಲ್ಲಿ ಬರುವರು. ಅದನ್ನು ನೋಡುವುದೇ ಆನಂದ.
ನಂತರ ಇಲ್ಲಿಗೆ ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಸಹ ಅನ್ನ ಸಂತರ್ಪಣೆ ಉಂಟು. ಮುದ್ದೆಯ ರಾಶಿ, ಅನ್ನದ ರಾಶಿ ಹಾಗೂ ಪಾಯಸ ಇವೆಲ್ಲವನ್ನೂ ನೋಡುವ ನಮ್ಮ ಕಣ್ಣುಗಳೇ ಧನ್ಯವು. ನಂತರ ಎಲ್ಲ ಭಕ್ತಾದಿಗಳು ಸಾಲಾಗಿ ಕುಳಿತು ಅನ್ನ ಪ್ರಸಾದವನ್ನು ಭಕ್ತಿಯಿಂದ ಸ್ವೀಕರಿಸುತ್ತಾರೆ. ಮನುಷ್ಯನಿಗೆ ಸಾಕು ಎನ್ನುವ ಆತ್ಮ ತೃಪ್ತಿ ಸಿಗುವುದೇ ಈ ಅನ್ನ ಪ್ರಸಾದದಿಂದ. ಆ ಪ್ರಸಾದವನ್ನು ಸವಿದ ಭಕ್ತರ ಜನ್ಮ ಸಾರ್ಥಕವಾಗುವುದು. ಮಜ್ಜನದ ಕೊಳದಲ್ಲಿ ಭಕ್ತರು ಮಿಂದು ತಮ್ಮ ಅರಿಕೆಯ ಮುಡಿಯನ್ನು ಶ್ರೀ ಸ್ವಾಮಿಗೆ ಅರ್ಪಿಸುತ್ತಾರೆ. ಎಳೆಯ ಮಕ್ಕಳಿಗೆ ಸ್ವಾಮಿಯ ಹೆಸರು ಹೇಳಿ ಮುಡಿಯನ್ನು ಅರ್ಪಿಸುತ್ತಾರೆ. ಕೊನೆಯಲ್ಲಿ 16 ಕೂಟದ ದೇವರುಗಳೆಲ್ಲ ಒಳಗಡೆ ಗರ್ಭಗುಡಿಯಲ್ಲಿರುವ ದೇವರಿಗೆ ಸಲಾಂ ಸಲ್ಲಿಸುತ್ತಾ ಈ ದೇವರುಗಳನ್ನು ಒಂದೊಂದಾಗಿ ಇಳಿಸುತ್ತಾರೆ. ಅದಾದ ನಂತರ ಸಕ್ಕರೆ ವೀಳ್ಯವನ್ನು ನೀಡಿ ಬಹಳ ಗೌರವಪೂರ್ವಕವಾಗಿ ಎಲ್ಲಾ 16 ಕೂಟದ ದೇವರುಗಳನ್ನು ಅವರವರ ಸನ್ನಿಧಿಗೆ ಬೀಳ್ಕೊಟ್ಟು ಕಳುಹಿಸುತ್ತಾರೆ.